ನಮಸ್ಕಾರ ವೀಕ್ಷಕರೇ, ಅನುಭವ ಪಯಣ ವಿಶೇಷ ಸರಣಿಗೆ ಸ್ವಾಗತ. ನಾನು ಪ್ರಿಯದರ್ಶಿನಿ. ಇವತ್ತು ನಮ್ಮೊಂದಿಗೆ ಖ್ಯಾತ ವಾಗ್ಮಿ, ಚಿಂತಕರು, ಬರಹಗಾರರು, ಅಂಕಣಕಾರರು ಆಗಿರುವ ಚಕ್ರವರ್ತಿ ಸೂಲಿಬೆಲೆ ಸರ್ ಅವರು ನಮ್ಮೊಂದಿಗಿದ್ದಾರೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತಿಸ್ತೀನಿ.
ನಮಸ್ಕಾರ.
ಸರ್, ಬಹುಶಃ ನೀವು ಆಳ್ವಾಸ್ಗೆ ಎರಡನೇ ಬಾರಿ ಬರ್ತಾ ಇದ್ದೀರಿ. 9 ವರ್ಷಗಳ ಹಿಂದೆ ರೋಸ್ಟ್ರಮ್ ಕ್ಲಬ್ ಅನ್ನೋ ಪ್ರೋಗ್ರಾಮ್ಗೆ ಬಂದಿದ್ರಿ, ಮತ್ತೆ 9 ವರ್ಷಗಳ ನಂತರ ಆಳ್ವಾಸ್ಗೆ ಬಂದಿದ್ದೀರಿ. ಸರ್, ಹೇಗೆ ಅನಿಸ್ತು ಸರ್ ಆಳ್ವಾಸ್?
ಆಳ್ವಾಸ್ ನನಗೆ ಯಾವಾಗಲೂ ಕೂಡ ಏನು ಕನಸು ಅಂತ ಕಟ್ತೀವಲ್ಲ, ಆ ಥರ ಒಂದು ಕನಸುಗಳನ್ನು ನನಸು ಮಾಡಿರುವಂಥ ಒಂದು ಜಾಗ ಅಂತ. ಸಾಧಾರಣವಾಗಿ ಆಳ್ವಾಸಿಗೆ ಬರುವಂಥ ಯಾವ ಅವಕಾಶವನ್ನು ಮಿಸ್ ಮಾಡ್ಕೊಳ್ಳಲ್ಲ ನಾನು. ನನಗೆ ಇನ್ನೂ ಬೇರೆ ದಾರಿಯೇ ಇಲ್ಲ ಅಂದಾಗ ಮಿಸ್ ಆಗಿದೆಯೇ ಹೊರತು ನಾನು ಸಾಧಾರಣವಾಗಿ ಬಂದಿದ್ದೀನಿ. ಮತ್ತು ನನ್ನ ಲೆಕ್ಕಕ್ಕೆ ನಾನು 4-5 ಬಾರಿ ಆದರೂ ಇಲ್ಲಿಗೆ ಬಂದಿದ್ದೀನಿ. ಹಿಂದೆ ಜಾಗೋ ಭಾರತ್ ಕಾರ್ಯಕ್ರಮ ಇಲ್ಲಿ ಮಾಡಿದ್ದೀವಿ, ರೋಸ್ಟ್ರಮ್ನ ಕಾರ್ಯಕ್ರಮಕ್ಕೆ ಆ್ಯಸ್ you said ನಾ ಬಂದಿದ್ದೀನಿ. ಆನಂತರ ಒಂದು ಸಣ್ಣ ಕಾಲೇಜಿನ ಒಂದು ಕಾರ್ಯಕ್ರಮಕ್ಕೋಸ್ಕರ ಹೀಗೆ ಭಿನ್ನ ಭಿನ್ನ ಚಟುವಟಿಕೆಗಳಿಗೆ ಬಂದಿದ್ದೀನಿ. ಹೀಗಾಗಿ ಆಳ್ವಾಸ್ ನನಗೆ ಹೊಸ್ತಲ್ಲ. ಆದರೆ ಆಳ್ವಾಸ್ ಅನೇಕರ ಕನಸುಗಳನ್ನು ನನಸು ಮಾಡಬಲ್ಲ ತಾಣ ಅಂತಂತೂ ನನಗೆ ಯಾವಾಗಲೂ ಅನಿಸುತ್ತೆ. ಆ ದೃಷ್ಟಿಯಿಂದ ಆಳ್ವಾಸ್ನವರಿಗೆ ಎಷ್ಟು ಖುಷಿಯಾಗುತ್ತೋ ಬಿಡುತ್ತೋ, ಬಟ್ ನನಗಂತೂ ಪ್ರತಿ ಬಾರಿ ಬರುವ ಖುಷಿ ಅನಿಸುತ್ತೆ.
ಸರ್, ಇವಾಗ ಯಾರಾದರೂ ಚೆನ್ನಾಗಿ ಮಾತಾಡೋರು ಇದ್ದಾರಾ ಅಂತಂದಾಗ ಹೆಚ್ಚಾಗಿ ಕೇಳಿ ಬರುವ ಹೆಸರು ಚಕ್ರವರ್ತಿ ಸೂಲಿಬೆಲೆ ಸರ್ ಅವರ ಹೆಸರು. ಸರ್, ನೀವು ಇಂಜಿನಿಯರಿಂಗ್ ಪದವೀಧರರು, IT ಸೆಕ್ಟರಲ್ಲೇ ಮುಂದುವರಿಬಹುದಿತ್ತು. ಆದರೆ ನೀವು ಅದನ್ನು ಹೊರತುಪಡಿಸಿ ವಿಭಿನ್ನವಾಗಿ ಒಬ್ಬ ವಾಗ್ಮಿ ಆದ್ರಿ, ಚಿಂತಕರಾದ್ರಿ. ಸರ್, ಹೇಗೆ ಈ ಒಲವು ಹುಟ್ಟುಕೊಳ್ತು ಸರ್?
ಏನಂತಂದರೆ, ಪ್ರತಿಯೊಂದಕ್ಕೂ ಕೂಡ ಒಂದು ಸೀಡ್ ಅಂತ ಇರುತ್ತೆ. ಈಗ ನೀವು ಜರ್ನಲಿಸ್ಟು, ಜರ್ನಲಿಸ್ಟ್ ಆದವ್ರ ಒಳಗೂ ಒಂದು ಸೀಡ್ ಇರುತ್ತೆ, ಅದರಲ್ಲಿ ಆಧ್ಯಾತ್ಮದ ಸೀಡ್ ಇರ್ಬೋದು. We cannot ಸೇ ನಾಳೆ ಒಂದು ದೊಡ್ಡ ಸೈಂಟ್ ಆಗಬಾರ್ದು ಅಂತೇನಿಲ್ಲ. ಪ್ರತಿಯೊಬ್ಬರಲ್ಲೂ ಯಾವುದೋ ಒಂದು ಸೀಡ್ ಇರುತ್ತೆ. ಅದು ಈಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿದ್ದಾರೆ, ಅವರೊಳಗೊಂದು ಆಧ್ಯಾತ್ಮದ ಸೀಡ್ ಇದೆ. ಅವ್ರು ಏನೇ ಮಾತಾಡಿದರೂ ಫೈನಲಿ ಕನೆಕ್ಟ್ ಆಗೋದು ಅಲ್ಲಿಗಾಗುತ್ತೆ. ಹಿಂಗಾಗಿ ಭಾರತೀಯರಿಗೆ ತುಂಬ ಹತ್ತಿರ ಅನ್ಸುತ್ತಾರೆ ಅವ್ರಿಗೆ. ಹಿಂಗೆ ನನ್ನ ಒಳಗೆ ಸೀಡ್ ಏನಿತ್ತಲ್ಲ, ಅದು ಇದೇ ಸೀಡ್ ಇತ್ತು ಅಂತ ನನಗೆ ಯಾವಾಗಲೂ ಅನಿಸುತ್ತೆ. ನಾನು ಇಂಜಿನಿಯರಿಂಗ್ ಮಾಡಿ ನಾನು ಸಾಫ್ಟ್ವೇರ್ ಕಂಪನಿಯಲ್ಲೇ ಕೆಲಸಕ್ಕೆ ಹೋಗಿದ್ರೂ ಕೂಡ ಈ ಸೀಡ್ ಹೆಮ್ಮರವಾಗಿದ್ದಿನ ಅದನ್ನು ಕಿತ್ಕೊಂಡು ಆಚೆ ಬರ್ತಿತ್ತು ಅಂತ ನನಗನ್ಸುತ್ತೆ. ಹೀಗಾಗಿ ಬಹಳ ಬೇಗ ಬಂತು. ನಾನು ಅದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೂ ಅಥವಾ ಯಾರು ಇದನ್ನು ನೋಡ್ತಾರೋ ಅವ್ರಿಗೂ ಕೇಳ್ಕೊಳ್ಳೋದು ಏನು ಅಂತಂದರೆ, ನಮ್ಮೊಳಗಿರುವಂಥ ಸೀಡ್ ಯಾವುದು ಅಂತ ನಮ್ಗೆ ಎಷ್ಟು ಬೇಗನೆ ಗೊತ್ತಾಗುತ್ತೋ ಅಷ್ಟು ಬೇಗನೆ ನಮ್ಮ ಬದುಕು ಸರಿಯಾದ ಮಾರ್ಗವನ್ನು ಹಿಡಿಯುತ್ತೆ ಅಂತ. ಕೆಲವ್ರಿಗೆ ಭಾಳ ಲೇಟಾಗಿ ಗೊತ್ತಾಗುತ್ತೆ, ಹಿಂಗಾಗಿ ಅಷ್ಟೊತ್ತಿಗೆ ಎಲ್ಲ ಮುಗ್ದೋಗ್ಬಿಟ್ಟಿರುತ್ತೆ. ಕೆಲವ್ರಿಗೆ ಬೇಗ ಗೊತ್ತಾಗುತ್ತೆ. ನನಗೂ ಭಾಳ ಲೇಟು, ನಾನು ಇಂಜಿನಿಯರಿಂಗ್ ಮುಗಿಸ್ಬೇಕಾಯ್ತು ನಂಗೆ ಗೊತ್ತಾಗಬೇಕಂತಾದರೆ. ಬಹುಶಃ ಮುಂಚೆ ಗೊತ್ತಾಗಿದ್ದರೆ ನಾನು ಇಂಜಿನಿಯರಿಂಗಿಂದ ಮುಂಚೆನೇ ಬೇರೆ ದಾರಿನ ಹುಡುಕೊಳ್ತಿದ್ನೇನೋ ಗೊತ್ತಿಲ್ಲ. ಹಿಂಗಾಗಿ ಇವೆಲ್ಲ ಆಗಿದೆ ಅನ್ನೋದು ಮಹತ್ವದ್ದಲ್ಲ, ಆದರೆ ಸೀಡನ್ನು ಅಷ್ಟು ಬೇಗನೆ ಗುರುತ್ಕೊಳ್ಸ್ಕೊಳ್ಳಿಕ್ಕೆ ಸಾಧ್ಯ ಆಯ್ತಲ್ಲ ಅಂತ ಖುಷಿ ಇದೆ ನನಗೆ.
ಸರ್, ನೀವು ಆಳ್ವಾಸ್ಗೆ ಬರ್ತೀರಿ, ನಾನು ನಿಮ್ಮ ಇಂಟರ್ವ್ಯೂ ಮಾಡಬೇಕು ಅಂತ ಗೊತ್ತಾದಾಗ ನಾನು ನಿಮ್ಮ ಬೇರೆ ಬೇರೆ ಇಂಟರ್ವ್ಯೂಗಳನ್ನು ನೋಡಿದೆ. ಹೆಚ್ಚಿನ ಇಂಟರ್ವ್ಯೂಗಳಲ್ಲಿ ನನಗೆ ಈ ಪ್ರಶ್ನೆ ಕಾಣಲಿಲ್ಲ ಸರ್. ನಿಮ್ಮ ಬಾಲ್ಯ ಜೀವನ ಹೇಗಿತ್ತು ಸರ್?
<laughs> ನಾನು ಎಲ್ಲ ತರಲೆ ಹುಡುಗರ ಥರ ಭಯಂಕರವಾದ ತರಲೆಯೇ. ಅದು ನೀವು ಬಹುಶಃ ನಮ್ಮ ಅಪ್ಪ ಅಮ್ಮನ ಕೇಳಿದ್ರೆ ಗೊತ್ತಾಗುತ್ತೆ, ಆನಂತರ ನನ್ನ ರಿಲೇಟಿವ್ಸನ್ನು ಕೇಳಿದ್ರೆ ಗೊತ್ತಾಗ್ಬೋದು, ಆ್ಯಂಡ್ then ನನ್ನ ಪಾಠ ಮಾಡಿದ ಮೇಷ್ಟ್ಗಳನ್ನು ಕೇಳಿದ್ರೆ ಗೊತ್ತಾಗ್ಬೋದು. ನಾನು ಕ್ಲಾಸಿನಿಂದ ಹೊರ ಹಾಕಿಸ್ಕೊಳ್ಕೊಳ್ಳಲ್ಪಟ್ಟಿದ್ದೀನಿ, ಮನೆಯಿಂದ ಬೈಸ್ಕೊಂಡಿದ್ದೀನಿ, ನನ್ನ ಫ್ಯಾಮಿಲಿಯಲ್ಲಿ ಬೈಸ್ಕೊಂಡಿದ್ದೀನಿ. ಆ್ಯಂಡ್ then ನಾನು ಯಾವ ಹಾಸ್ಟೆಲ್ ಓದಿದ್ನೋ, I owe much of my whatever today I have, ಅದು ನನ್ನ ರಾಮಕೃಷ್ಣ ಆಶ್ರಮಕ್ಕೆ ಹೋಗುತ್ತೆ, ವಿದ್ಯಾರ್ಥಿ ಮಂದಿರಂಗೆ. Still I have a letter, ಈ ಹುಡುಗನ ನಾವಿಲ್ಲಿಂದ ರಸ್ಟಿಕೇಟ್ ಮಾಡ್ತೀವಿ, ನನ್ನ ಕಿತ್ತು ಬಿಸಾಕ್ತಿದ್ದೀವಿ, ಕರ್ಕೊಂಡೋಗಿ ಇವನ್ನ ಅಂತ ನಮ್ಮ ಅಪ್ಪನಿಗೆ ಬರೆದ ಲೆಟರ್ ಇದೆ. ಬಟ್ ಆನಂತರ ಅದೆಲ್ಲ ಚೇಂಜ್. ಅದನ್ನೇ ಹೇಳಿದ್ನಲ್ಲ, ಆ ಸೀಡ್ ಇರುತ್ತಲ್ಲ, ಆ ಸೀಡ್ಗೆ ಇವೆಲ್ಲ ಬೇಕಾಗತ್ತೆ. ಅಂದರೆ ಎಲ್ಲೋ ಒಂದು ಕಡೆ ನಿಮ್ಮನ್ನು ತುಳಿಯೋವರೆಗೂ ಅಲ್ಲಿಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಆಗಲ್ಲ. ಹೀಗಾಗಿ ಇವೆಲ್ಲವನ್ನೂ ನಾನು ಮಾಡಿದ್ದೀನಿ. ಮಾಡಿದ ನಂತರ ನಾನು ನನ್ನ ಲೈಫನ್ನು ಆಯ್ಕೆ ಮಾಡ್ಕೊಂಡಿದ್ದಿದೆಯಲ್ಲ, ಅದು ರಾಜೀವ್ ದೀಕ್ಷಿತರ ಜೊತೆ ಸೇರಿಕೊಂಡಿದ್ದು, ವಿದ್ಯಾನಂದ ಶೆಣೈಯವರ ವಿಚಾರಗಳಿಂದ ಪ್ರಭಾವಿತನಾದದ್ದು, ಸಂಘದ ಸಂಪರ್ಕದಲ್ಲಿ ಘನಿಷ್ಠವಾಗಿ ನನ್ನನ್ನು ಜೋಡಿಸ್ಕೊಂಡಿದ್ದು, ವಿವೇಕಾನಂದರ ಚಿಂತನೆಗಳು ನನ್ನನ್ನು ಪೂರ್ಣ ಪ್ರಮಾಣದಲ್ಲಿ ಸೆಳ್ಕೊಂಡಿದ್ದು, ಇವೆಲ್ಲವೂ ಸೇರಿಸಿ ನನಗನ್ಸುತ್ತೆ ಇವತ್ತು ಏನಿದ್ದೀನೋ ಅದಾಗಿದೆ ಅಂತ. ಬಟ್ ಬಾಲ್ಯ ಜೀವನ ಡೆಫಿನೆಟ್ಲಿ ಇದು ಉಳಿದೆಲ್ಲರ ಜೀವನಕ್ಕಿಂತ ಹೆಚ್ಚು ತರಲೆಮಯವಾಗಿತ್ತು ಅಂತ ಅನ್ಸುತ್ತೆ ನನಗೆ.
ಬಾಲ್ಯದ ಬಗ್ಗೆ ಹೇಳಿದ್ರಿ, ಕಾಲೇಜು ಜೀವನ ಹೇಗಿತ್ತು?
ನಾನು most of the my colleges ಅದು ನಡೆದಿದ್ದು ನಾರ್ತ್ ಕೆನರಾದಲ್ಲಿ. ಬಟ್ ನಂದು PU level ನಡೆದಿದ್ದು ಬೆಂಗಳೂರಿನಲ್ಲಿ. ಆವಾಗ ನಾನು ರಾಮಕೃಷ್ಣ ವಿದ್ಯಾರ್ಥಿ ಮಂದಿರಂ ಸಂಪರ್ಕದಲ್ಲಿದ್ದೆ. ನಾನು ಓದಿದ್ದು ಜೈನ್ ಕಾಲೇಜ್ನಲ್ಲಿ. ಸೊ ನಾನೊಂಥರ ಸರ್ವಧರ್ಮ ಸಮನ್ವಯ ಅಂದರೆ ನಾನೇ. ನಾನು ಬಾಲ್ಯದಲ್ಲಿ ಓದಿದ್ದು ಹೈಸ್ಕೂಲ್ನಲ್ಲಿ ಮತ್ತು ಪ್ರೈಮರಿ ಸ್ಕೂಲು, ಗೌರ್ಮೆಂಟ್ ಸ್ಕೂಲು, ಆನಂತರ ಹೈಸ್ಕೂಲು ಅದೊಂಥರ ಹಿಂದೂ ಮೆಜಾರಿಟಿ ಇರುವಂಥ ಶಾಲೆಯಾಗಿತ್ತು. ಅದಾನಂತರ ಕಾಲೇಜು ಜೈನರದ್ದು. ನಾನು ಇಂಜಿನಿಯರಿಂಗ್ ಮಾಡಿದ್ದು ಮುಸಲ್ಮಾನರ ಕಾಲೇಜ್ನಲ್ಲಿ. ಹೀಗಾಗಿ ನಾನು ಇವೆಲ್ಲರ ಜೊತೆ ಬದುಕಿರುವಂಥವನು, ಇವೆಲ್ಲವನ್ನು ತುಂಬ ಹತ್ತಿರದಿಂದ ನೋಡಿರುವಂಥವನು. ಕಾಲೇಜಲ್ಲಿರುವಾಗ ನಾನು ಹೆಚ್ಚು ಹೆಚ್ಚು ಡಿಬೇಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ನಾನು ಹೆಚ್ಚು ಔಟ್ವರ್ಡ್ಲಿ ಅಂತ ಹೇಳ್ಬೋದು, ತುಂಬ ಓಪನ್ ಡಿಬೇಟ್ಸ್ಗಳಿಗೆ ಹೋಗೋದು, ನಾನು ಭಾಷಣಗಳನ್ನು ಮಾಡೋದು, ಇವೆಲ್ಲವುಗಳನ್ನು ತುಂಬ ಮಾಡ್ತಿದ್ದರಿಂದ ಕಾಲೇಜ್ ಮತ್ತು ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ I was blue eyed boy of all the seniors ಮತ್ತು ಟೀಚರ್ಸ್ಗಳದೆಲ್ಲ ನಾನು ಬ್ಲೂ ಐಡ್ ಬಾಯ್ ಆಗಿದ್ದೆ. ಇನ್ಫ್ಯಾಕ್ಟ್ ನಾನು ಇಂಜಿನಿಯರಿಂಗ್ ಕಾಲೇಜ್ ಓದಬೇಕಾದಾಗ ನಾನು ಕಾಲೇಜ್ನಲ್ಲಿ ಕ್ಲಾಸ್ ಅಟೆಂಡ್ ಮಾಡಿದ್ದು ಕಡಿಮೆ, ಹೊರಗಡೆ ಕಾಂಪಿಟೇಷನ್ಸ್ ಅಟೆಂಡ್ ಮಾಡಿದ್ದೆ ಜಾಸ್ತಿ ಇತ್ತು ಅಂತ ನನ್ನ HOD ಈಗಲೂ ಹೇಳ್ತಿರ್ತಾರೆ. ನಮ್ಮ HOD ಈಗ ಸೌತ್ ಕೆನರಾದಲ್ಲಿ HOD ಆಗಿ ಅವರು ಪ್ರಿನ್ಸಿಪಲ್ ಆಗಿದ್ದಾರೆ. ಅವ್ರು ಈಗಲೂ ತಮಾಷೆ ಮಾಡ್ತಿರ್ತಾರೆ, ನಿಂದು ಅಟೆಂಡೆನ್ಸ್ಗಿಂತ ಜಾಸ್ತಿ ಹೊರಗಡೆನೇ ಜಾಸ್ತಿ ಇರ್ತಿದ್ದೆ ನೀನು ಅಂತ. Still I managed everything at that time.
Mithun Chakravarthy ಆಗಿದ್ರಿ, ಚಕ್ರವರ್ತಿ ಸೂಲಿಬೆಲೆ ಆದ್ರಿ, ಯಾಕೆ ಸರ್?
ನಾನು ಹುಟ್ಟಿದ್ದು 1980ಸ್ನಲ್ಲಿ, 40ಸ್ನಲ್ಲಿ ಇದ್ದೀನಿ ನಾನೀಗ. 80ಸ್ನಲ್ಲಿ Mithun was a popular actor. ಅವನ ಎಷ್ಟರ ಮಟ್ಟಿಗೆ ಅವನ ನನ್ನ ಚಿಕ್ಕಪ್ಪ ಫ್ಯಾನ್ ಆಗಿದ್ದರು ಅಂತಂದರೆ, ಏನು ಹೆಸರಿಡಬೇಕು ಅಂತ ಬಂದಾಗ ಅವ್ರು ಮಿಥುನ್ ಅಂತ ಹೆಸರಿಟ್ಟರು. ಅವತ್ತು ಇವೆಲ್ಲ ತುಂಬ ಸೀರಿಯಸ್ ಆಗಿರುವಂಥ ಸಂಗತಿ ಅಲ್ಲ. ಇವತ್ತು ಆಧಾರ್ ಕಾರ್ಡಿಂದ ಹಿಡಿದು ಬರ್ತ್ ಸರ್ಟಿಫಿಕೇಟ್ ಎಲ್ಲವೂ ತುಂಬ ಸೀರಿಯಸ್ ಇಶ್ಯೂಸ್ಗಳು. ಅವತ್ತು ನೀವು ಹೋಗಿ ಆಧಾರ್ ಬರ್ತ್ ಸರ್ಟಿಫಿಕೇಟ್ಗೆ ಬರೆಸುವಾಗ ನನ್ನ ಕಸಿನ್ಸ್ ಹೋಗಿ, ನನ್ನ ದೊಡ್ಡಪ್ಪನ ಮಕ್ಕಳು ಹೋಗಿ ಮಿಥುನ್ ಅಂತ ಹೇಳಿದ್ದಾರೆ, ಅವ್ನು ಬರೆಯುವಾಗ ಅವ್ನು ತಮಾಷೆ ಮಾಡ್ತಾ ಮಿಥುನ್ ಚಕ್ರವರ್ತಿ ಅಂತ ಬರ್ದಿಯಾನೆ. ಅದು ನನಗೆ ಸಹಜವಾಗಿ ನನ್ನ ಜೊತೆ ಬಂದ್ಬಿಟ್ಟಿದೆ. ಹೆಸರು ಇಟ್ಟಿದ್ದೇ ಮಿಥುನ್ ಚಕ್ರವರ್ತಿಯ ಹಾಗೇನಿಲ್ಲ, ಅದು ಸಹಜವಾಗಿ ಬಂದ್ಬಿಡ್ತು. ಅದು ಬರಿಬೇಕಾದ್ರೆ ಹೆಸರು ಮಿಥುನ್ ಚಕ್ರವರ್ತಿ ಅಂತ ಬರೆದ್ಬಿಟ್ರು, ಅದು ನನ್ನ ಜೊತೆ ಉಳ್ಕೊಂಡ್ಬಿಡ್ತು.
ಕೆಲವೊಂದು ಸಲ ಭಾಳ ಕಿರಿಕಿರಿ ಆಗಿದೆ ನನಗೆ. ಮಿಥುನ್ ಚಕ್ರವರ್ತಿ ಅಂದ ತಕ್ಷಣ ಕೆಲವರು ನಗ್ತಿದ್ರು, ಅವ್ರಿಗೆ ಫಿಲ್ಮ್ ಆ್ಯಕ್ಟರ್ ಫಸ್ಟ್ ಬರ್ತಿದ್ದ. ಬಟ್ ಕೆಲವೊಂದು ಸಲ ಲಾಭನೂ ಆಗಿದೆ. ನಾನು ಡಿಬೇಟ್ ಕಾಂಪಿಟೇಷನ್ಸ್ಗಳಿಗೆಲ್ಲ ಹೋದರೆ ಏನಾಗ್ತಿತ್ತು ಅಂದರೆ 50-60 ಜನ ಕಾಂಪಿಟೇಟರ್ಸು, ಒಬ್ಬೊಬ್ಬರು 8-9 ನಿಮಿಷ ಮಾತನಾಡೋರು, ಎಲ್ರಿಗೂ ಸುಸ್ತಾಗ್ಬಿಡ್ತಿತ್ತು, ಬೋರ್ ಆಗಿಬಿಟ್ಟಿರ್ತಿದ್ರು. ಕೊನೆಗೆ ನನ್ನ ಹೆಸರು ಬಂದಾಗ ಮಿಥುನ್ ಚಕ್ರವರ್ತಿ ಅಂದಾಗ ಮಾತಾಡ್ತಿದ್ದವರೆಲ್ಲ ಒಂದ್ಸಲ ಸೈಲೆಂಟ್ ಆಗಿರ್ತಿದ್ರು, ಏನಪ್ಪ ಇದು ಹೆಸರು ಹಿಂಗಿದೆ ಅಂತ. ಆಮೇಲೆ ನಂಗೆ ಕ್ಯಾರಿ ಓವರ್ ಮಾಡೋದು ಈಸಿ ಆಗ್ತಿತ್ತು. ನಂಗೆ ಆ ಮಟ್ಟಿಗೆ ಲಾಭ ಆಗಿದೆ, ಅದರಲ್ಲಿ ಯಾವುದು ಅತಿಶಯೋಕ್ತಿ ಏನಿಲ್ಲ. ಆದರೆ ನಾನು ಬರವಣಿಗೆಗೆ ಪತ್ರಿಕೆಗಳಿಗೆ ಬರಿಬೇಕಾದ್ರೆ ಮಿಥುನ್ ಚಕ್ರವರ್ತಿ ಅಂತ ಒಂದು ಆರ್ಟಿಕಲ್ ಬಂದಾಗ ನನ್ನ ತಂದೆ ಹೇಳಿದರು, ನೀನೇ ಅಂತ ಹೆಂಗೆ ಗೊತ್ತಾಗುತ್ತೆ, ನೀನು ಊರಿನ ಹೆಸರು ಆ್ಯಡ್ ಮಾಡು ಅಂತ. ಸೊ then I thought ಮಿಥುನನ್ನು drop ಮಾಡ್ಲಿಕ್ಕೆ ಒಳ್ಳೆ ಟೈಮ್ ಇದು ಅಂತ ಚಕ್ರವರ್ತಿ ಅಂತ ಮಾಡಿ ಅದ್ರ ಜೊತೆಗೆ ಸೂಲಿಬೆಲೆ ಅಂತ ಹಾಕಿ ಚಕ್ರವರ್ತಿ ಸೂಲಿಬೆಲೆ ಅಂತ ಆಯಿತು. ನಾನು ಆನಂತರ ಪತ್ರಿಕೆಗಳಲ್ಲಿ ಬರೆದಿರೋದೆಲ್ಲ ಚಕ್ರವರ್ತಿ ಸೂಲಿಬೆಲೆನೆ ಅಂತಲೇ ಬಂದಿದೆ. ಒಂದೇ ಒಂದು TV ಶೋನಲ್ಲಿ ಮಿಥುನ್ ಚಕ್ರವರ್ತಿ ಅಂತಿತ್ತು, ಅದು ನಿವೇದನ ಅಂತ ಇವೆಲ್ಲಕ್ಕಿಂತಲೂ ಮುಂಚಿತವಾಗಿ ಶುರುವಾಗಿದ್ದು. ಆದರೆ ಅದರ್ವೈಸ್ ನಾನು ಬರೆದಿದ್ದೆಲ್ಲ ಚಕ್ರವರ್ತಿ ಸೂಲಿಬೆಲೆ ಅಂತಲೇ ಇದೆ. ಸೊ ನಾನು ಆನಂತರದ ದಿನಗಳಲ್ಲಿ ಪೂರ್ತಿ ನನ್ನ ಹೆಸರು ಚೇಂಜ್ ಆಗೋಯ್ತು
ಅಂದರೆ ಈಗ ಮಿಥುನ್ ಚಕ್ರವರ್ತಿ ಸೂಲಿಬೆಲೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಅಂತ
ಹೇಳ್ಬೋದು. ನಾನು ಹೆಸರು ಜೊತೆಗೆ ತುಂಬ ಮೋಹ ಏನಿಲ್ಲ ನನಗೆ. ನಾನು ಅದನ್ನೇ, ಯಾಕೆಂದರೆ ಫೈನಲಿ ಹೆಸರು ಉಳಿಯಲ್ಲ, ದೇಹನೇ ಉಳಿಯಲ್ಲ, ಇನ್ನು ಹೆಸರು ತಗೊಂಡು ಏನು ಮಾಡ್ತೀರಾ? ನಾವು ಮಾಡಿರುವಂಥ ಕೆಲಸಗಳು ಉಳಿಯೋದ್ರಿಂದ ನಾನು ಮಾಡಿರುವ ಕೆಲಸಗಳ ಮೇಲೆ ಅಥವಾ ಮಾಡಬೇಕಾಗಿರುವ ಕೆಲಸಗಳ ಮೇಲೆ ಹೆಚ್ಚು ಗಮನ ವಹಿಸೋದ್ರಿಂದ I am not much interested into this.
Sir, ನಿಮ್ಮ ಹಲವಾರು ಭಾಷಣಗಳು, ಬರಹಗಳು ಹೆಚ್ಚಾಗಿ ಸ್ವಾಮಿ ವಿವೇಕಾನಂದರ ತತ್ವಗಳನ್ನು, ಆದರ್ಶಗಳನ್ನು ಪ್ರತಿಬಿಂಬಿಸುತ್ತೆ. ಸರ್, ಹೇಗೆ ಸ್ವಾಮಿ ವಿವೇಕಾನಂದರ ತತ್ವಗಳನ್ನು ನಿಮ್ಮ ಮೇಲೆ ಪ್ರಭಾವ ಬೀರಿದೆ?
ಗೊತ್ತಿಲ್ಲ ನನಗೆ ವಿವೇಕಾನಂದರು ಹೇಗೆ ನನ್ನನ್ನು ಆವರಿಸ್ಕೊಂಡ್ರು ಅಂತ ಗೊತ್ತಿಲ್ಲ. ನಾನು ತುಂಬ ಕಡೆ ಹೇಳಿದ್ದೀನಿ ಕೂಡ. ನಾನು ಚಿಕ್ಕಂದಲ್ಲಿರುವಾಗ ನನ್ನ ಕಬೋರ್ಡ್ ಮೇಲೆ ವಿವೇಕಾನಂದರದೊಂದು ಫೋಟೋ, ಪರಿವ್ರಾಜಕರಾಗಿರುವ ಕೈಯಲ್ಲಿ ದಂಡ ಹಿಡ್ಕೊಂಡು ಪರಿವ್ರಾಜಕರಾಗಿ ಓಡಾಡ್ತಿರುವಂಥ ವಿವೇಕಾನಂದದ ಒಂದು ಚಿತ್ರ, ರಾಮಕೃಷ್ಣ ಆಶ್ರಮದ ಒಂದು ಸಣ್ಣ ಪೋಸ್ಟರ್, ಪ್ರಾಬಬ್ಲಿ A5 ಸೈಜಿನ ಪೋಸ್ಟರ್, ಅದು ಹಾಕೊಂಡಿದ್ದೆ. ಯಾವಾಗ ಹಾಕೊಂಡಿದ್ದೆ ಅಂದರೆ ನಂಗೆ ಅವ್ರು ಯಾರು ಅಂತಲೂ ಗೊತ್ತಿರಲಿಲ್ಲ. Somehow I like this man. ಈ ಮನುಷ್ಯ ನೋಡ್ಲಿಕ್ಕೆ ಭಾಳ ಚಂದ ಕಾಣ್ತಾನೆ, ಈ ಮನುಷ್ಯನನ್ನು ನಾನು ಫೋಟೋ ಹಾಕೋಬೇಕು ಅಂತೇಳಿ ಹಾಕ್ಕೊಂಡಿದ್ದಷ್ಟೇ. ಆನಂತರ ವಿವೇಕಾನಂದರ ಕುರಿತಂತೆ ಕಾಂಪಿಟೇಷನ್ಗಳನ್ನು ನಾನು 8th ಸ್ಟ್ಯಾಂಡರ್ಡಿಗೆ ಹೋದ್ಮೇಲೆ ಅವ್ರ ಬಗ್ಗೆ ಕಾಂಪಿಟೇಷನ್ಗಳು ಅಟೆಂಡ್ ಮಾಡಿದೆ, ಅವ್ರ ಬಗ್ಗೆ ಓದ್ಲಿಕ್ಕೆ ಶುರು ಮಾಡಿದೆ. ಅದೇನೋ ಗೊತ್ತಿಲ್ಲ, ಯೋಗ ಯೋಗ ನನಗೇನಾಯಿತು ಅಂತ ವಿವೇಕಾನಂದರ ಅಥವಾ ಅವರ ಆದರ್ಶಗಳಲ್ಲಿದ್ದಂಥ ರಾಮಕೃಷ್ಣ ಮಿಷನ್ನಲ್ಲೇ ನಾನು ಉಳ್ಕೊಳ್ಳುವಂಥ ಅವಕಾಶ ಸಿಕ್ತು. ಅಲ್ಲಿನ ಸಾಧು ಸಂತರ ಸಂಪರ್ಕ ಆಯಿತು. ಅಲ್ಲಿದ್ದಷ್ಟು ಕಾಲ ಜಗಳ ಮಾಡಿಕೊಂಡೇ ಬೆಳೆದವನು ನಾನು. ನಾನು ಹೇಳಿದ್ನಲ್ಲ, ಹಾಸ್ಟೆಲಿಂದ ಹೊರಗೆ ಹಾಕಬೇಕು ಅಂತಿದ್ರು. ಆನಂತರ ನಾನು ಹಾಸ್ಟೆಲ್ ಬಿಟ್ಟು ಮುಂದಕ್ಕೆ ಹೋದಾಗ ವಿವೇಕಾನಂದರನ್ನು ಹೆಚ್ಚು ಅಧ್ಯಯನ ಮಾಡುವಂಥ ಅವಕಾಶ ಸಿಕ್ತು. ಇನ್ಫ್ಯಾಕ್ಟ್ ನಾನು ಹಾಸ್ಟೆಲ್ ಇದ್ದಷ್ಟು ಕಾಲ ಏನು ಭಾಳ ದೊಡ್ಡ ಫ್ಯಾನ್ ಅಲ್ಲ, ಅಧ್ಯಯನ ಮಾಡಿಬಿಡ್ತೀನಿ ಅಂತೇನಿರಲಿಲ್ಲ. ಅದರಲ್ಲಿ ಹೊರಗಡೆ ಬಂದ ನಂತರ ನಾನು ಇಂಜಿನಿಯರಿಂಗ್ ಓದಬೇಕಾದ್ರೆ ಅವ್ರನ್ನ ತುಂಬ ಆಳಕ್ಕೆ ಓದಲಿಕ್ಕೆ ಅವಕಾಶ ಸಿಕ್ತು. ಆನಂತರ ಪೂರ್ತಿ ಇಂಜಿನಿಯರಿಂಗ್ ಮುಗಿಸ್ಕೊಂಡು ಬಂದಮೇಲೆ ಇನ್ನೂ ಹೆಚ್ಚು ಎಕ್ಸ್ಪೋಜರ್ ನಂಗೆ ಅವ್ರ ವಿಚಾರವಾಗಿ ಸಿಗ್ತಾ ಸಿಗ್ತಾ ಹೆಚ್ಚು ಹತ್ತಿರಕ್ಕೆ ಹೋಗ್ತಾ ನನಗೆ ಅನ್ನಿಸ್ತು, ಭಾರತವನ್ನು ಮತ್ತು ಜಗತ್ತನ್ನು ಇವತ್ತಿನ ದಿನದಲ್ಲಿ ರಕ್ಷಿಸಬಲ್ಲ ಥಾಟ್ ಯಾರದ್ದಿದೆ ಅಂತಂದರೆ ಅದು ಸ್ವಾಮಿ ವಿವೇಕಾನಂದರದ್ದು ಇದೆ ಅಂತ. ಅವ್ರದ್ದು practical Vedanta, he speaks on practical Vedanta. Vedanta ಅಂತಂದರೆ ನಾವೇನು ಅನ್ಕೊಳ್ತೀವಿ, ಯಾವುದು ನನಗೆ ಹತ್ತಿರ ಇಲ್ವೋ, ನಾನು ಯಾವುದನ್ನು ಅನುಸರಿಸ್ಲಿಕ್ಕಾಗಲ್ವೋ ಅದು ಅಂತ. But Swamiji speaks on practical Vedanta. ಆ ವೇದಾಂತವನ್ನು ಕೂಡ ಪ್ರಾಕ್ಟಿಕಲ್ ಲೈಫಿಗೆ ಹೇಗೆ ತರ್ಬೋದು ಅಂತ ನನಗನ್ಸುತ್ತೆ ಸಮ್ವೇರ್ ಇವತ್ತಿನ ಯೂತ್ಸಿಗೆ ಬಹಳ ಅಪ್ಲೈ ಆಗ್ಬೋದಾಗಿರುವಂಥ ಸಂಗತಿ ಅಂತ. ಆ್ಯಂಡ್ ಬಿಲೀವ್ ಮೀ, ನಾನು ಇವತ್ತಿಗೂ ಭಾಷಣ ಮಾಡುವಾಗ ಎಲ್ಲಾದರೂ ಹುಡುಗರು ಸ್ವಲ್ಪ ಆ ಕಡೆ ಈ ಕಡೆ ನೋಡ್ತಿದ್ದಾರೆ, ಅವರು ಡೈವರ್ಟ್ ಆಗ್ತಿದ್ದಾರೆ ಎಂದಾಗ I bring the name of Vivekananda.
ವಿವೇಕಾನಂದರ ವಿಚಾರ ತಂದು ಆ ವಿಚಾರಧಾರೆಯನ್ನು ಮುಂದಕ್ಕಿಟ್ಟ ತಕ್ಷಣ ಹುಡುಗರು ಚುಂಬಕದಂತೆ ಆಕರ್ಷಿತರಾಗ್ತಾರೆ. It's not me, it's Vivekananda. ವಿವೇಕಾನಂದರೆಡೆಗೆ ಆ ಚುಂಬಕ ಶಕ್ತಿ ಇದೆಯಲ್ಲ, ಅದನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಯಾವಾಗಲೂ. ಸ್ವಾಮೀಜಿನೇ ಹೇಳ್ತಾರಲ್ಲ, ನಾನು ಈ ದೇಹವನ್ನು ಹರಿದ ಬಟ್ಟೆ ಬಿಸಾಕುವಂತೆ ಬಿಸಾಕ್ಬಿಡ್ತೀನಿ, ಬಟ್ ಎಲ್ ಸ್ಪಿರಿಟ್ ಆಗಿ ಜನರ ನಡುವೆ ಕೆಲಸ ಮಾಡ್ತೀನಿ ಅಂತ. ನಾನು ಈಗಲೂ ಕೂಡ ಸ್ವಾಮೀಜಿಯ ಸ್ಪಿರಿಟನ್ನು ಎಕ್ಸ್ಪೀರಿಯನ್ಸ್ ಮಾಡ್ತೀನಿ. ಅದು ತರುಣರು ತುಂಬ ಇದ್ದಾರೆ ಅಂತಂದಾಗ ವಿವೇಕಾನಂದರ ಆ ಥಾಟು ಹೇಗೆ ಕೆಲಸ ಮಾಡುತ್ತೆ ಅಂತಂದರೆ ಮ್ಯಾಜಿಕಲ್ ಸ್ಪೆಲ್ ಆಗಿರುತ್ತೆ ಅಂತ ನಾನು ಫೀಲ್ ಮಾಡ್ತೀನಿ. ಹೀಗಾಗಿ I am ಏನು big admirer of Vivekananda, big fan of Vivekananda. ಅವ್ರ ಥಾಟ್ಸನ್ನು ಚಾಚೂ ತಪ್ಪದೆ ಅಕ್ಸೆಪ್ಟ್ ಮಾಡ್ತೀನಿ ಅಂತ.
ಸ್ವಾಮಿ ವಿವೇಕಾನಂದ ತತ್ವಗಳ ಬಗ್ಗೆ ಮಾತಾಡಿದ್ರಿ. ಪುಸ್ತಕ ಮತ್ತು ನಿಮ್ಮ ನಡುವಿನ ಬಾಂಧವ್ಯ ಹೇಗೆ ಶುರುವಾಯಿತು ಸರ್?
ಯಾವ ಪುಸ್ತಕಗಳ ಬಗ್ಗೆ ನೀವು ಮಾತಾಡ್ತಿರೋದು?
ನೀವು ಬರೆದಿರೋ ಪುಸ್ತಕಗಳಾಗಿರ್ಬೋದು ಅಥವಾ ನೀವು ಓದಿರೋ ಪುಸ್ತಕಗಳಾಗಿರ್ಬೋದು.
ಇಂಟ್ರೆಸ್ಟಿಂಗ್ ಕ್ವೆಶನ್. ನನಗೆ ನಾನು 8th ಸ್ಟ್ಯಾಂಡರ್ಡಲ್ಲಿದ್ದಾಗ ನನ್ನ ಮೊದಲನೇ ಆರ್ಟಿಕಲ್ಲು ಹೊಸದಿಗಂತ ಪತ್ರಿಕೆಯಲ್ಲಿ ಬಂದಿತ್ತು. ನನ್ನ ಬಾವ ಇದರಲ್ಲಿದ್ದಾರೆ, ನ್ಯೂಕ್ಲಿಯರ್ ಪವರ್ ಕಾರ್ಪೊರೇಷನಲ್ಲಿ. ಅವ್ರ ಮನೆಗೆ ಹೋಗಿದ್ದಾಗ ಒಂದಷ್ಟು ನ್ಯೂಕ್ಲಿಯರ್ ಪವರ್ ಕಾರ್ಪೊರೇಷನ್ ಬಗ್ಗೆ, ನ್ಯೂಕ್ಲಿಯರ್ ಎನರ್ಜಿ ಬಗ್ಗೆ ನಾನು ಓದಿದ್ದೆ. ಸೊ then ನಾನೇನು ಮಾಡಿದೆ, ಒಂದು ಆರ್ಟಿಕಲ್ನ ಅದರ ಮೇಲೆ ಮಾಡಿದೆ. 7th standard ಇದ್ದಾಗ ಮಾಡಿದ್ದು. ಅದನ್ನು ಒಂದಷ್ಟು ಪತ್ರಿಕೆಗಳಿಗೆ ಕಳಿಸ್ಕೊಟ್ಟೆ. ಅದು ಅಚಾನಕ್ಕಾಗಿ ಹೊಸದಿಗಂತದಲ್ಲಿ ಬಂದ್ಬಿಡ್ತು. ಅದು ಯಾವುದು ಅಂದರೆ ಪ್ರಾಮಿನೆಂಟ್ ಕಾಲಮ್ ಏರಿಯಾದಲ್ಲಿ ಬಂತು. ಬಂದ ನಂತರ ಗೊತ್ತಾಯಿತು ಹೊಸದಿಗಂತವ್ರಿಗೆ is in 8th standard ಅಂತ. ಅವ್ರು ಏನು ಅಂದ್ಕೊಂಡ್ರು, ಯಾರೋ ದೊಡ್ಡ ರೈಟರ್ ಬರೆದಿರೋದು ಇದನ್ನು ಅಂತ. ಎಡಿಟರ್ ನನ್ನ ಕರೆಸಿದ್ರು. I was still in 8th standard. Editor ಕರೆಸಿ ನಾನು ನೋಡ್ಬೇಕು ನಿನ್ನನ್ನು ಒಂದ್ಸಲ ಅಂತೆಲ್ಲ ಹೇಳಿದರು. ಸೊ then I thought ಬರಿಬೋದು ನಾನು ಅಂತ. ಆ ಬರವಣಿಗೆಯ ಹುಚ್ಚು ನಿಧಾನವಾಗಿ ಜಾಸ್ತಿ ಆಗ್ತಾ ಹೋಯಿತು. ನಾನು ಎಲ್ಲ ಕಡೆಗಳಲ್ಲೂ ಬರೆಯೋಕ್ಕೆ ಶುರು ಮಾಡಿದೆ. ಬಟ್ ನನಗೊಂದು ಬ್ರೇಕ್ ಥ್ರೂ ಸಿಕ್ಕಿದ್ದು ವಿಶ್ವೇಶ್ವರ ಭಟ್ರ ಕಾರಣಕ್ಕೋಸ್ಕರ. ರಾಜೀವ್ ದೀಕ್ಷಿತರ ವಿಚಾರಧಾರೆಗಳನ್ನು ನಮ್ಮ ಪತ್ರಿಕೆಯಲ್ಲಿ ಪಬ್ಲಿಷ್ ಮಾಡಬೇಕು ಅಂತ ಅವ್ರು ಹೇಳ್ಕೊಂಡಿದ್ರು. ಪಬ್ಲಿಷ್ ಆಗಿರಲಿಲ್ಲ. ಹಿಂಗಾಗಿ ನಾನು ಒಂದ್ಸಲ ಗಲಾಟೆ ಮಾಡಬೇಕು ಅಂತ ಆಫೀಸ್ಗೆ ಹೋಗಿದ್ದೆ, ಯಾಕೆ ಬರಲಿಲ್ಲ ಅಂತ. ಅವರಂದರು ಅದು ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊನಾಗ ಹೇಳಿದ್ರು, ನೀನು ಬರೀತೀಯಾ ಅಂತ. ನಾನು ಹೇಳಿದೆ, ಹೌದು ನಾನು ಬರಿತೀನಿ ಅಂತ. ಹಂಗಂದ್ರೆ ನೀನೇ ಬರೀ ಅಂತಂದರು. ಒಂದು ಸಲ ನಾನು ನೋಡ್ತೀನಿ, ಚೆನ್ನಾಗಿದ್ರೆ will publish ಅಂತ. ನಾನು ಬರೀಲಿಕ್ಕೆ ಶುರು ಮಾಡಿದೆ. He liked it. ಆನಂತರ ಅದು ಶುರುವಾಯಿತು. ಆನಂತರ ಒಂದು ಸ್ವತಂತ್ರ ಕಾಲಮ್ ಆಯಿತು. ನಾನು ಬರೆಯೋದನ್ನು ಇಷ್ಟಪಟ್ಟು ಎಸ್.ಆರ್. ರಾಮಸ್ವಾಮಿಗಳು ತುಂಬ ಹಿರಿಯರು, ನಾನು ಅವ್ರ ಬಗ್ಗೆ ಭಾಳ ಗೌರವ ಇಟ್ಕೊಂಡಿದ್ದೀನಿ. ಅವ್ರು ನಂಗೆ ಕರೆದು ಸಾವರ್ಕರ್ ಮೇಲೆ ಒಂದು ಪುಸ್ತಕ ಬರಿ ಅಂತಂದರು. ನನ್ನ ಜೀವಮಾನದ ನನಗೆ ಹೆಮ್ಮೆ ಕೊಟ್ಟಂಥ ಸಂಗತಿ ಅದು. ಆನಂತರ 1857 ಮೇಲೆ ಪುಸ್ತಕ ಮಾಡುವಂಥ ಅವಕಾಶ ಸಿಕ್ತು. ಹೀಗೆ ಹಂತ ಹಂತವಾಗಿ ಪುಸ್ತಕಗಳನ್ನು ಮಾಡ್ತಾ ಮಾಡ್ತಾ ನನ್ನ ಬರವಣಿಗೆಯೂ ಇಂಪ್ರೂವ್ ಆಯಿತು, ಸಮಾಜದ ಜೊತೆಗೆ ನೇರವಾದ ಬಾಂಧವ್ಯವೂ ಉಂಟಾಯಿತು.
ಪುಸ್ತಕದ ಬಗ್ಗೆ ಮಾತಾಡ್ತಾ ವೀರ ಸಾವರ್ಕರ್ ನಿಮ್ಮ ಪುಸ್ತಕ ಸರ್, ವೀರ ಸಾವರ್ಕರ್ ಪುಸ್ತಕ ಬರೀಲಿಕ್ಕೆ ಪ್ರೇರಣೆ ಕೊಟ್ಟವರು ಭಾರತ ದರ್ಶನದ ಖ್ಯಾತಿಯ ವಿದ್ಯಾನಂದ ಶೆಣೈಯವರು. ಅವರ ಮತ್ತು ನಿಮ್ಮ ಬಾಂಧವ್ಯ ಸರ್?
ಅದು ಏನಂದರೆ ಪ್ರತಿ ಬಾರಿ ಇದನ್ನು ಮಾತಾಡುವಾಗಲೂ ಎಮೋಷ್ನಲ್ ಆಗ್ತೀನಿ ನಾನು. ಯಾಕೆ ಅಂತಂದರೆ ಇವತ್ತೇನು ರಾಷ್ಟ್ರೀಯತೆಯ ಬಗ್ಗೆ ನಾನು ಮಾತಾಡ್ತೀನೋ ಅದರ ಓ ನಾಮ ಅಥವಾ ಅದರ ಓಂಕಾರ ನನಗೇನಾದರೂ ಆಗಿದೆ ಅಂತಂದರೆ ಅದು ವಿದ್ಯಾನಂದರ ಕಾರಣಕ್ಕೋಸ್ಕರವೇ ಆಗಿದ್ದು. It's very interesting. I take Few minutes for it. ನಾನು ಬೆಂಗಳೂರಿನಲ್ಲಿ ಒಂದು ನಾನು ಹಾಸ್ಟೆಲ್ ಓದಬೇಕಾದಾಗ ಒಂದು ಕಾಂಪಿಟೇಷನ್ಗೆ ಕರ್ಕೊಂಡು ಹೋಗಿದ್ದರು, ಅಥವಾ ನನಗೆ ಹೋಗಿದ್ದೆ. ಯಾಕಂದರೆ ಹಾಸ್ಟೆಲಿಂದ ಆಚೆ ಹೋಗೋದು ಅಂದರೆ ಖುಷಿ ಇತ್ತು ನಮಗೆ ಅಷ್ಟೇ, ಇನ್ನೇನಿಲ್ಲ. ಕಾಂಪಿಟೇಷನ್ಗೆ ಹೋಗಿ ಗೆಲ್ಲಬೇಕು ಅಂತಲ್ಲ, ಹಾಸ್ಟೆಲಿಂದ ಒಂದು 2 ಅವರ್ಸ್ ಆಚೆ ಇರ್ಬೋದು ಅಂತ. ಹಾಸ್ಟೆಲ್ ಅಂದರೆ ಜೈಲ್ ಥರ ಇತ್ತು ನಮಗದು. ರಾಮಕೃಷ್ಣ ಆಶ್ರಮದ hostel, I need not explain anymore. ಆದರೆ ಒಂಥರ ಜೈಲ್ ಥರ ಇತ್ತು. ಆಚೆ ಹೋಗೋದು ಅಂದರೆ ಭಾಳ ಖುಷಿ ಅಂತ ಹೋಗಿದ್ವಿ. ಕಾಂಪಿಟೇಷನ್ ಮುಗೀತು, ಎದ್ದು ಹೋಗಬೇಕು ಅಂದರೆ ನನ್ನ ಫ್ರೆಂಡ್ ಒಬ್ಬ ಹೇಳಿದ, ವಿದ್ಯಾನಂದ ಶೆಣೈ ಅಂತ ಒಬ್ಬರು ಭಾಷಣ ಭಾಳ ಚೆನ್ನಾಗಿ ಮಾಡ್ತಾರೆ, ಕೂತ್ಕೊಂಡು ಕೇಳೋಣ ಅಂತ. ಸರಿ, ಯಾವನ ಭಾಷಣ ಕೇಳ್ತಾನೆ ಅಂತ ನಾನು ಕೂತ್ಕೊಂಡು ಕೇಳ್ತಾ ಕೇಳ್ತಾ ನನ್ನನ್ನು ನಾನು ಮರ್ತುಬಿಟ್ಟೆ. ಆ್ಯಂಡ್ then ಅವ್ರದ್ದೊಂದು ಆಟೋಗ್ರಾಫ್ ಬೇಕು ಅಂತ ನನ್ನ ಜೇಬಲ್ಲಿದ್ದಂಥ ನನ್ನ ಲೈಬ್ರರಿ ಕಾರ್ಡ್ ತೆಗೆದು ಆ ಲೈಬ್ರರಿ ಕಾರ್ಡ್ ಹಿಂದೆ ಅವ್ರ ಆಟೋಗ್ರಾಫ್ ತೊಗೊಂಡೆ. ಅವ್ರ ಆಟೋಗ್ರಾಫ್ ತೊಗೊಂಡು ಅವ್ರ ನಂಬರ್ ಬರೆದು ಬಾ ಯಾವಾಗಲಾದರೂ ಅಂದರು. ಅಂದರೆ ಕ್ಯಾಚ್ ಮಾಡೋದು ಅಂತ ನಾವು ಹೇಳ್ತೀವಿ. He was expert in that. ಬಾ ಯಾವಾಗಲಾದ್ರು ಅಂದರೆ ಎಲ್ಲಿ ಅಂತ ಕೇಳಿದೆ ನಾನು. ಇಲ್ಲೇ ಉಮಾ ಟಾಕೀಸ್ ಪಕ್ಕ. ಉಮಾ ಟಾಕೀಸ್ ನನ್ನ ಆಶ್ರಮದಿಂದ, ನನ್ನ ಹಾಸ್ಟೆಲಿಂದ ಹಾರ್ಡ್ಲಿ 1 ಕಿಲೋಮೀಟರ್ ರೇಂಜಲ್ಲಿದೆ. ನಾನು ಎಲ್ಲೂ ನೋಡಲೇ ಇಲ್ವಲ್ಲ ಅಂತ ಒಂದಿನ ಅಚಾನಕ್ಕಾಗಿ ಹೋದೆ. ನನಗೆ ಸುಮ್ಮನೆ ಅಲ್ಲಿಗೆ ಹೋಗಿ ಅವ್ರು ಈ ಜಾಗನ ಅಂತ ನೋಡಬೇಕಿತ್ತು. ಬಟ್ ಆ ರಿಸೆಪ್ಷನಿಸ್ಟು ಅವ್ರಿಗೆ ಫೋನ್ ಮಾಡಿ ಈ ಥರ ನಿಮ್ಮನ್ನು ಹುಡ್ಕೊಂಡು ಯಾರೋ ಚಕ್ರವರ್ತಿ ಅಂತ ಬಂದುಬಿಟ್ಟಿದ್ದಾರೆ ಅಂದರು. This name had an impact. Chakravarti ಅಂದರೆ ಅವ್ರೇನೋ ಭಾರಿ ದೊಡ್ಡವ್ರು ಯಾರೋ ಬಂದುಬಿಟ್ಟಿದ್ದಾರೆ ಅಂತ. I was just first PU ಹುಡುಗ. ನಾನು ಅವ್ರ ಹತ್ರ ಹೋದಾಗ ಅವ್ರು ನೋಡಿದರು, ನೋಡಿ ಭಾಳ ಖುಷಿಯಿಂದ ಮಾತನಾಡಿಸಿದರು. ಒಂದೆರಡು ಮೂರು ಸಲ ಭೇಟಿ ಆಯಿತು. Then he took me to library. ಕರ್ಕೊಂಡೋಗಿ ನನಗೆ ಹೇಳಿದರು, ಸಾವರ್ಕರ್ ಗೊತ್ತಾ ನಿನಗೆ ಅಂತ ಕೇಳಿದರು. ಬಿಲೀವ್ ಮೀ, ಸಾವರ್ಕರ್ ಗೊತ್ತಿರಲಿಲ್ಲ ನನಗೆ ಫಸ್ಟ್ PUವರೆಗೂ. Just I heard name of Savarkar. ಅವ್ರು ಹೇಳಿದ್ರು, is an intellectual ಕ್ರಾಂತಿಕಾರಿ, ನಾನು ಮೀಟ್ ಮಾಡಿಸ್ತೀನಿ ಬಾ ಅಂದರು. ಮೀಟ್ ಮಾಡಿಸ್ತೀನಿ ಬಾ ಅಂದರೆ ಹೇಗೆ, ಲೈಬ್ರರಿ ಕರ್ಕೊಂಡೋದ್ರು. ನಾನು ಹೆಗಲ ಮೇಲೆ ಕೈ ಇಟ್ಕೊಂಡು ಲೈಬ್ರರಿಯನ್ಗೆ ಹೇಳಿದರು, he is my young friend Chakravarti ಅಂತ, ಅವನು ಯಾವಾಗ ಬಂದರೂ ಅವನಿಗೆ ಪುಸ್ತಕ ಕೊಡಿ ಅಂಥೇಳಿ ಸಾವರ್ಕರ್ ಪುಸ್ತಕ ಅಂತ ತೆಗೆದು ನನ್ನ ಕೈಯಲ್ಲಿಟ್ಟರು, ಓದು ಇದನ್ನು ಅಂತ. ಆತ್ಮಾಹುತಿ ಅನ್ನೋ ಪುಸ್ತಕ, ಶಿವರಾಮ್ ಅವ್ರು ಬರೆದಿದ್ದ ಪುಸ್ತಕ. ನಾನು ಎಷ್ಟು ಇಂಪ್ರೆಸ್ ಆಗಿಬಿಟ್ಟೆ ಅಂತಂದರೆ ಅವತ್ತಿನಿಂದ ನಾನು ಸಾವರ್ಕರ್ ಫ್ಯಾನ್ ಆಗಿಬಿಟ್ಟೆ. I was big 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 fan of Savarkar. ಅದರ ನಂತರ ಏನಾಯಿತು, ನಾನು ಸಾವರ್ಕರ್ ಅಧ್ಯಯನ ಮಾಡ್ತಿದ್ದೆ, ಸಾವರ್ಕರ್ ಬಗ್ಗೆ ತುಂಬ ಬರೀತಿದ್ದೆ, ಅವ್ರ ಬಗ್ಗೆ ಮಾತನಾಡ್ತಿದ್ದೆ. ಅದಕ್ಕೆ ಸರಿಯಾಗಿ ಮಣಿಶಂಕರ್ ಅಯ್ಯರ್ ಸಾವರ್ಕರ್ನ ಕೆಟ್ಟದಾಗಿ ಬೈದಾಗ ರಾಷ್ಟ್ರೋತ್ಥಾನ, ನಾನು ಅಷ್ಟೊತ್ತಿಗೆ ಬರೆಯೋಕೆ ಬೇರೆ ಪತ್ರಿಕೆಯಲ್ಲಿ ಶುರು ಮಾಡಿದ್ನಲ್ಲ, they said ಸಾವರ್ಕರ್ದು ಹುಚ್ಚ ಅಂತ ಒಬ್ಬ ಇದ್ದರೆ ಅವನು ಇಲ್ಲಿದ್ದಾನೆ, ಅವನ ಹತ್ರ ಬರ್ಸೋಣ ಅಂಥೇಳಿ ಅವ್ರು ನಂಗೆ ಕರೆದ್ರು. ಕರೆದು ಸಾವರ್ಕರ್ ಬಗ್ಗೆ ಪುಸ್ತಕ ಬರೀಬೇಕು ಅಂತಂದರು. ಎಷ್ಟು ಪುಟದ ಪುಸ್ತಕ ಅಂತ ಕೇಳಿದ್ರೆ ಒಂದು 170-200 ಪುಟದ ಪುಸ್ತಕ ಆಗಬೇಕು. ಸಮಯ ಎಷ್ಟಿದೆ ಅಂತ ಕೇಳಿದ್ರೆ 7 ದಿನ ಅಂತ ಹೇಳಿದರು. 7 ದಿನದಲ್ಲಿ ಅದು ಪಬ್ಲಿಷ್ ಆಗಿ ಬರಬೇಕಿತ್ತು. ಸೊ ಅದೊಂದು ಏನು ಹ್ಯೂಮಂಗಸ್ ಟಾಸ್ಕ್ ನಮ್ಮ ಮುಂದೆ ಇದ್ದಿದ್ದು. ನಾನು ಬರಿತಿದ್ದೆ, ಒಬ್ಬರು ಟೈಪ್ ಮಾಡ್ತಿದ್ರು, ವಿದ್ಯಾನಂದರು ಅದನ್ನು ಓದಿ ಕರೆಕ್ಷನ್ ಹಾಕಿ ಕಳಿಸ್ಕೊಡ್ತಾ ಇದ್ರು. ಹಾಗೆ ಅದು ಪ್ರಿಂಟಿಂಗಿಗೆ ಬೇಕಾಗಿರುವಂಥ ವ್ಯವಸ್ಥೆ ರೂಪುಗೊಳ್ತಾ ಇತ್ತು. ಎಲ್ಲ ಆಗಿ ಫೈನಲಿ 7 ದಿನಕ್ಕೆ ಪ್ರಿಂಟ್ ಆಗಿ ರಿಲೀಸು ಆಗುತ್ತೆ. ಅದೊಂದು ನನ್ನ ಜೀವನದಲ್ಲಿ ನಾನು ಮರೀಲಿಕ್ಕಾಗದೇ ಇರುವಂಥ ಘಟನೆ. ಆದರೆ ಅಷ್ಟೂ ಶ್ರೇಯ ಅದು ವಿದ್ಯಾನಂದರಿಗೆ ಸೇರಬೇಕು ಮತ್ತು ಆದರಣೀಯ ರಾಮಸ್ವಾಮಿಗಳು, ನಾನು ಹಿಂದೆ ನೆನಪಿಸ್ಕೊಂಡೆ, ಅವ್ರಿಗೆ ಸೇರಬೇಕು ಅಂತ ನನಗನ್ಸುತ್ತೆ.
ಸರ್, ಈಗ ಒಬ್ಬ ವ್ಯಕ್ತಿ ಸೇವಕನಾಗಿ ಜನರಿಗೆ ಮಾದರಿ ಆಗ್ತಾನೆ ಅಥವಾ ಒಂದಿಷ್ಟು ಜನರ ಗುಂಪನ್ನು ಕಟ್ಕೊಂಡು ಸಮಾಜ ಸೇವೆಯಲ್ಲಿ ಭಾಗಿಯಾಗ್ತಾನೆ ಸರ್. ಸರ್, ನೀವು ಸಮಾಜ ಸೇವೆ ಮಾಡಿದಿರಿ, ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದೀರಿ, ಜನರ ಸಮಸ್ಯೆಗಳನ್ನು ಸ್ಪಂದಿಸುವ ನಿಟ್ಟಿನಲ್ಲಿ 2013ರಲ್ಲಿ ಯುವ ಬ್ರಿಗೇಡನ್ನು ಪ್ರಾರಂಭ ಮಾಡ್ತೀರಿ. ಹೇಗೆ ಈ ಯೋಚನೆ?
ಒಂದು, ನಾವು ಯುವ ಬ್ರಿಗೇಡ್ಗಿಂತ ಮುಂಚೆ namobrigade ಮಾಡಿದ್ವಿ. ಇನ್ಫ್ಯಾಕ್ಟ್ ನೀವು ಇದನ್ನು ಸ್ವಲ್ಪ ಲೆಂತಿಯಾಗಿ ಹೇಳಬೇಕು ಅಂತಂದರೆ, ನಾನು ಈ ಸಾಮಾಜಿಕ ರಾಜೀವ್ ದೀಕ್ಷಿತರ ಜೊತೆ ಇದ್ದೆ, ಆನಂತರ ರಾಷ್ಟ್ರೋತ್ಥಾನದ ಜೊತೆಗೆ ಸಂಪರ್ಕ ಇತ್ತು. ಅದಾದಮೇಲೆ ಸ್ವಲ್ಪ ದಿನದ ನಂತರ ನಾವು ಜಾಗೋ ಭಾರತ್ ಅಂತ ಒಂದು ಪ್ರೋಗ್ರಾಮ್ ಶುರು ಮಾಡಿದ್ವಿ. ಅದೊಂದು ಗೀತಕಥನ ಪಾಪ್ಯುಲರ್ ಪ್ರೋಗ್ರಾಮ್ ಆಯಿತು. ಸೌತ್ ಕೆನರಾದಲ್ಲಂತೂ ಹೆಚ್ಚು ಕಡಿಮೆ ದಿನಕ್ಕೊಂದು ಪ್ರೋಗ್ರಾಮ್ ನಡೀತಿತ್ತು. ಆ ಥರ ದಿನಕ್ಕೆ ಎರಡೆರಡು ಮೂರು ಮೂರು ಪ್ರೋಗ್ರಾಮ್ ಮಾಡಿದ ರೆಕಾರ್ಡ್ಸ್ ಇದೆ ನಮ್ಮದು. ಹೀಗೆಲ್ಲ ಆಗ್ತಾಯಿತ್ತು. ಅದಾದ ನಂತರ ಈ ಏನು ಕ್ರೆಡಿಬಿಲಿಟಿ ಏನಿದೆ, ಗುಡ್ will ಏನಿದೆ, ಇದನ್ನು ಸಮಾಜಕ್ಕೆ ವಾಪಸ್ ಕೊಡಬೇಕು ಅಂದರೆ ಏನು ಮಾಡಬೇಕು ಅಂದರೆ ಒಬ್ಬ ಸಮರ್ಥ ನಾಯಕನನ್ನು ಪ್ರಧಾನಿ ಮಾಡಬೇಕು ಅಂತ. ಅವಾಗ ಅನಿಸ್ತು ನರೇಂದ್ರ ಮೋದಿಯವರು ಪ್ರಧಾನಿ ಆಗಬೇಕು ಅಂತಿತ್ತು. ಅಷ್ಟು ಗುಡ್ will ಅಂತ ತೆಗೆದು ನಮೋ ಬ್ರಿಗೇಡ್ಗೆ ಹಾಕಿದ್ವಿ. ನಮೋ ಬ್ರಿಗೇಡ್ನ ಮೂಲಕ ನಾನು ಮತ್ತೆ ಮತ್ತೆ ಊರೂರಿಗೆ ತಿರುಗಾಡಿಕೊಂಡು ನರೇಂದ್ರ ಮೋದಿಯವ್ರ ಪರಿಚಯ ಮಾಡಿಸ್ಲಿಕ್ಕೆ ಶುರು ಮಾಡಿದ್ವಿ. ಒಂದು ವರ್ಷ ಒಂದೂವರೆ ವರ್ಷಗಳ ಕಾಲ ಕೆಲಸ ಮಾಡಿದ್ವಿ. ಅದರ ಪರಿಣಾಮ ಅದರ ಪರಿಣಾಮ ಆಗಿದ್ದಲ್ಲ, ಬಟ್ ಕರ್ನಾಟಕದಲ್ಲಿ ಒಂದು ದೊಡ್ಡ ಹವಾ ನರೇಂದ್ರ ಮೋದಿಯವ್ರದ್ದು ಹೇಳ್ತು. ಆದರೆ ನಮೋ ಬ್ರಿಗೇಡ್ಗೆ ನಮ್ಮದೊಂದು ವ್ಯಾಲಿಡಿಟಿ ಇತ್ತು, ನರೇಂದ್ರ ಮೋದಿ ಪ್ರಧಾನಿ ಆಗಿದ್ದ ತಕ್ಷಣ ಕ್ಲೋಸ್ ಮಾಡಬೇಕು ಇದನ್ನು ಅಂತ. ಆವಾಗ ಒಬ್ಬ ರಾಜ್ಯಸಭಾ ಮೆಂಬರ್ ನಂಗೆ ಫೋನ್ ಮಾಡಿ ಹೇಳಿದರು, ಇಷ್ಟು ಪ್ರೀತಿಯಿಂದ ಯಾವ್ಯಾವ ತರುಣರು ಸೇರ್ಕೊಂಡಿದ್ರೋ ಅವರೆಲ್ಲರೂ ಬದುಕು ಹಾಳು ಮಾಡ್ತಿದ್ಯಾ ನೀನು ಅಂದರು. ನಾನು ಕೇಳಿದೆ ಯಾಕೆ ಅಂತ. ಒಂದು ಒಳ್ಳೆ ಸಂಘಟನೆ ರೂಪಿಸಿ ಅದಕ್ಕೊಂದು ಕೆಲಸ ಕೊಡದೆ ಮುಗಿಸೋದ್ರಲ್ಲಿ ಯಾವುದೂ ಅರ್ಥ ಇಲ್ಲ ಅಂತ. I thought Namo brigade ಅನ್ನೋದು ಒಬ್ಬ ರಾಜಕೀಯ ಸಂಘಟನೆ ಆಗಬಾರ್ದು, ಅದಕ್ಕೋಸ್ಕರ ಅದನ್ನು ಚೇಂಜ್ ಮಾಡೋಣ ಅಂತ ಯುವ ಬ್ರಿಗೇಡ್ ಶುರು ಮಾಡಿದ್ವಿ. ಯುವ ಬ್ರಿಗೇಡ್ನ ಉದ್ದೇಶ ಏನಿತ್ತು ಅಂತಂದರೆ, ನಾವು ಬಿಲಿಯನ್ ಮೈಂಡ್ಸ್ ಒನ್ ಆ್ಯಂಬಿಷನ್ ಅನ್ನೋದು ನಮ್ಮ ಧ್ಯೇಯವಾಕ್ಯ. ಸ್ವಾಮಿ ವಿವೇಕಾನಂದರು ಹೇಳ್ತಾರಲ್ಲ, it is better to wear out than rust ಅಂತ. ನೀವು ತುಕ್ಕು ಹಿಡಿಯೋಕ್ಕಿಂತ ಸೌದು ಹೋಗೋದು ಒಳ್ಳೆಯದು ಅಂತ ವಿವೇಕಾನಂದರು ಹೇಳ್ತಾರೆ. ಸೊ ಆಗ ನಮ್ಗನ್ನಿಸ್ತು, ತಾರುಣ್ಯ ಇದೆ ನಮ್ಮ ಹತ್ರ, ದುಡ್ಡಿಲ್ಲ, ನಿಮ್ಮ ಹತ್ರ ಏನಿದೆ ಅಂತಂದರೆ ಶಕ್ತಿ ಇದೆ, ಕೊಡ್ಲಿಕ್ಕೆ ಸಮಯ ಇದೆ. ಸಮಾಜಕ್ಕೋಸ್ಕರ ಏನು ಕೊಡೋಣ ಅಂತಂದರೆ ದುಡ್ಡು ಕೊಡಬೇಕು ಅಂತಿಲ್ಲ, ಶಕ್ತಿ ಮತ್ತು ಸಮಯವನ್ನು ಕೊಡೋಣ ಅಂಥೇಳಿ ಕಠಿಣವಾಗಿರುವಂಥ ಕೆಲಸ ಆರಿಸ್ಕೊಂಡ್ವಿ. ಒಂದು ಕಲ್ಯಾಣಿಗಳನ್ನು ಕ್ಲೀನ್ ಮಾಡುವಂಥ ಕೆಲಸ ಆರಿಸ್ಕೊಂಡ್ವಿ. ಮೊದಲು ಮೊದಲು ಎಲ್ಲರೂ ನಕ್ಕಿದ್ರು, ಆದರೆ ಆನಂತರ ಹೇಗಾಯಿತು ಅಂತಂದರೆ ರಾಜ್ಯಾದ್ಯಂತ 250ಕ್ಕೂ ಹೆಚ್ಚು ಕಲ್ಯಾಣಿಗಳನ್ನು ನಾವು ಯುವ ಬ್ರಿಗೇಡ್ನ ಮೂಲಕ ರಿಜುವಿನೇಟ್ ಮಾಡಲಿಕ್ಕಾಯಿತು. ಎಲ್ಲಿವರೆಗೂ ಈ ವಿಚಾರ ಹೋಯಿತು ಅಂತಂದರೆ, ಸ್ವತಃ ನರೇಂದ್ರ ಮೋದಿಯವರು ಮನ್ ಕಿ ಬಾತ್ನಲ್ಲಿ ಕರ್ನಾಟಕದ ಕೆಲವು ತರುಣರು ಸೇರಿ ಕಲ್ಯಾಣಿ ಕ್ಲೀನ್ ಮಾಡ್ತಿದ್ದಾರೆ, ಇದರ ಪ್ರಭಾವದಿಂದ ಉತ್ತರ ಪ್ರದೇಶದಲ್ಲಿ ಕೆಲವು ತರುಣರು ಪ್ರೇರಣೆ ತಗೊಂಡು ಅವರು ಕಲ್ಯಾಣಿ ಕ್ಲೀನ್ ಮಾಡ್ತಿದ್ದಾರೆ ಅಂತ. ನಮಗಿದು ಎಂಥ ಶಕ್ತಿ ಬಂದ್ಬಿಡ್ತು ಅಂತಂದರೆ, ನನಗೆ ಥಾಟ್ ಇನ್ನೊಂದಷ್ಟು ಕೆಲಸ ತಗೋಬೇಕು ಅಂತ. ನಾವು ನದಿ ಕ್ಲೀನಿಂಗಿಗೆ ಹೋದ್ವಿ, ಸಮುದ್ರದ ಕ್ಲೀನಿಂಗಿಗೆ ಹೋದ್ವಿ, ನಾವು ಯಾವ ಕೆಲಸ ಮಾಡಲಿಲ್ಲ ಅಂತಿಲ್ಲ. ಕರ್ನಾಟಕದಲ್ಲಿ ಒಂದು ಗೌರವದ ಸ್ಥಾನವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ಬಟ್ ನನಗಿರೋದು ಸಂಘಟನೆ ಗೌರವದ ಸ್ಥಾನ ಅನ್ನೋಕ್ಕಿಂತ ಇದಕ್ಕೆ ಬಂದವರು ನೀವು ಏನು ಕೊಡ್ಬೋದು ಸಮಾಜಕ್ಕೆ ಅಂತ ಕೇಳಿದರೆ ನನ್ನ ತೋಳ್ಬಲವನ್ನು, ನನ್ನ ಸಮಯವನ್ನು ನಾನು ಕೊಡಬಲ್ಲೆ. ಎಲ್ಲರೂ ದುಡ್ಡೇ ಕೊಡಬೇಕು ಅಂತಿಲ್ಲ, ಆದರೆ ಏನನ್ನು ಕೊಡ್ಬೋದು ಅನ್ನೋದು ಅದನ್ನು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಒಂದು ಪರಿಕಲ್ಪನೆ ಹುಟ್ಟಲಿಕ್ಕೆ ಸಾಧ್ಯ ಆಯಿತು. ಇವತ್ತು ರಾಜ್ಯಾದ್ಯಂತ ಸಾವಿರಾರು ಕಾರ್ಯಕರ್ತರು ತಂಪಾಡಿಗೆ ತಾವು ಕೆಲಸ ಮಾಡ್ತಾರೆ, ಯಾರೂ ಹೇಳಬೇಕು ಅಂತಿಲ್ಲ ಅವರಿಗೆ, ತಂಪಾಡಿಗೆ ತಾವು ಕೆಲಸ ಮಾಡ್ತಾರೆ.
ಸರ್, ಯುವ ಬ್ರಿಗೇಡ್ ಬಗ್ಗೆ ಮಾತಾಡ್ತಾ ಇದ್ವಿ. ಹೆಚ್ಚಿನ ಜನರಿಗೆ ಯುವ ಬ್ರಿಗೇಡ್ ಬಗ್ಗೆ ಗೊತ್ತು, ಆದರೆ ಸೋದರಿ ನಿವೇದಿತಾ ಪ್ರತಿಷ್ಠಾನದ ಬಗ್ಗೆ ಜಾಸ್ತಿ ಜನಕ್ಕೆ ಮಾಹಿತಿ ಇಲ್ಲ. ಸೋದರಿ ನಿವೇದಿತಾ ಪ್ರತಿಷ್ಠಾನ ಅನ್ನುವಂಥದ್ದು ಹೆಣ್ಣು ಮಕ್ಕಳಿಂದಲೇ ನಡೆಸುವಂಥ ಒಂದು ಪ್ರತಿಷ್ಠಾನ ಅಂದರೆ ತಪ್ಪಾಗಲಿಕ್ಕಿಲ್ಲ. ಸರ್, ಏನು ಇದರ ಉದ್ದೇಶ, ಏನಿದರ ಗುರಿ, ಇದು ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೆ ಸರ್?
ಸೋದರಿ ನಿವೇದಿತಾ ಪ್ರತಿಷ್ಠಾನ ನೀವು ಹೇಳಿದಂತೆ ಹೆಣ್ಣು ಮಕ್ಕಳೇ ನಿರ್ವಹಿಸ್ತಾರೆ.
ಗಂಡು ಮಕ್ಕಳು ಅಂತ ಯಾರಾದರೂ ಹೇಳೋರಿದ್ರೆ ನಾನೊಬ್ಬನೇ ಮಾರ್ಗದರ್ಶಕನಾಗಿ ಅವ್ರಿಗೆ ಏನಾದರೂ ಬೇಕಾದಾಗ, ಅದರ್ವೈಸ್ ಅವರೇ ನಿಶ್ಚಯ ಮಾಡ್ತಾರೆ. ಯಾವ ಥರದ ನನ್ನ ಉದ್ದೇಶ ಏನಿದೆ ಅಂತಂದರೆ, ಹೆಣ್ಮಕ್ಳು ತಮ್ಮ ಸಂಘಟನೆಯನ್ನು ತಾವೇ ನಿರ್ವಹಣೆ ಮಾಡ್ತಾ ಸಮಾಜದ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಬೇಕು ಮತ್ತು ಗಂಡು ಮಕ್ಕಳು ಏನೇನು ಮಾಡಬಲ್ಲರೋ ಅದೆಲ್ಲವನ್ನೂ ಅವ್ರು ಮಾಡುವಂತಾಗಬೇಕು ಅಂತ, ಯಾರ ಇಂಟರ್ವೆನ್ಷನ್ ಇಲ್ಲದೆ. ನಮ್ಗೆ ಯೂಶ್ವಲಾಗಿ ಏನಾಗುತ್ತೆ, ಒಂದು ಪ್ರೋಗ್ರಾಮ್ ನಾವು ಮಾಡ್ತೀವಿ ಅಂತಂದರೆ ಕೊನೆಗೆ ಮೈಕ್ ಅಡ್ಜಸ್ಟ್ ಮಾಡಲಿಕ್ಕಾದರೂ ಒಬ್ಬ ಗಂಡು ಮಗುಗೆ ಬಂದು ಕೂತ್ಕೋಬೇಕು ನಾನು. ಅಥವಾ ಆ ಟೀಮ್ ಹೆಂಗೆ ತಯಾರಾಗಿದೆ ಅಂತಂದರೆ, ಅವರೊಂದು ಪ್ರೋಗ್ರಾಮ್ ಮಾಡ್ತಾರೆ ಅಂತಂದರೆ ಫೋಟೋಗ್ರಾಫ್ ಅವರೇ ಮಾಡ್ತಾರೆ, ಅವರೇ ಮೈಕನ್ನು ತಂದು ಹಾಕ್ಕೊಳ್ತಾರೆ, ಜೋಡಿಸ್ಕೊಳ್ತಾರೆ, ಟೆಕ್ನಿಕಲ್ ಡೀಟೇಲ್ಸನ್ನು ಅವರೇ ನೋಡ್ತಾರೆ, ಅವರೇ ಅವ್ರಿಗೆ ಬೇಕಾಗಿರುವಂಥ ಪ್ರಾಜೆಕ್ಟನ್ನು ಜೋಡಿಸ್ಕೊಳ್ತಾರೆ, ಚೇರ್ ಸೆಟ್ಟಿಂಗ್ ಅವರೇ ಮಾಡ್ತಾರೆ. ನನ್ನ ಜೊತೆ ಹೋಗುವಂಥ ಹುಡುಗರಿದ್ದರೂ ಕೂಡ ನಾನು ಯಾರಿಗೂ ಮಾಡ್ಲಿಕ್ಕೆ ಬಿಡಲ್ಲ, ಇದು 100% ನೀವೇ ಮಾಡಬೇಕು ಅಂತ. ಅಂದರೆ ಹೆಣ್ಣು ಮಕ್ಕಳು ಇಷ್ಟು ಸ್ಟ್ರಾಂಗ್ ಇದ್ದಾರೆ, ಬಟ್ ಅವ್ರಿಗೆ ಏನಾಗ್ಬಿಟ್ಟಿದೆ ಅಂದರೆ ಕೆಲವು ಕೆಲಸ ನಮ್ದಲ್ಲ ಅಂತ ಅವರು ಅಂದ್ಕೊಂಡಿದ್ದಾರೆ, ಕೆಲವು ಕೆಲಸ ಹೆಣ್ಮಕ್ಳೇ ಮಾಡಬೇಕು ಅಂತ ಗಂಡು ಮಕ್ಕಳು ಅಂದ್ಕೊಂಡಿದ್ದಾರೆ. ಎಲ್ಲ ಬ್ಯಾರಿಯರ್ಗಳನ್ನು ಬ್ರೇಕ್ ಮಾಡಿ ಎಲ್ಲ ಕೆಲಸಗಳನ್ನು ಎಲ್ಲರೂ ಮಾಡಬೇಕು ಎನ್ನುವಂಥ ದೃಷ್ಟಿಯಿಂದ ಅವ್ರು ಶುರುವಾದರು. ಇವತ್ತು ಭಾಳ ಸ್ಟ್ರಾಂಗಾಗಿ ಕೆಲಸ ಮಾಡ್ತಿದ್ದಾರೆ. ತುಂಬ ವಿಶೇಷವಾಗಿ ರಾಜ್ಯದಾದ್ಯಂತ ಇವತ್ತು ಅವರು ಟೀಮ್ ಇದೆ, ಕೆಲಸ ಮಾಡ್ತಾರೆ, ಸೈಲೆಂಟಾಗಿ ವರ್ಕ್ ಮಾಡ್ತಾರೆ.
ಸರ್, ನೀವು ಸ್ವಾಮಿ ವಿವೇಕಾನಂದರ ಅನುಯಾಯಿಗಳು. ಹೆಚ್ಚಾಗಿ ಸ್ವಾಮಿ ವಿವೇಕಾನಂದರ ತತ್ವಗಳು ಯುವಕರಿಗೆ ಸ್ಫೂರ್ತಿ ನೀಡುವಂತೆ ಇರುತ್ತೆ ಸರ್. ಈಗ ನಮ್ಮ ವೀಕ್ಷಕರಲ್ಲಿ ಯುವಕರಿದ್ದಾರೆ, ಯುವ ಜನತೆ ಇದೆ. ಈಗಿನ ಯುವ ಜನತೆಗೆ ನಿಮ್ಮ ಸಂದೇಶ ಏನು ಸರ್?
ನಾನು ಒಂದೇ ಒಂದು ಅವ್ರ ಹತ್ರ ಕೇಳ್ಕೊಳ್ಳೋದು ಏನು ಅಂತಂದರೆ, ಸಿನಿಕತನ ಬಿಡಿ ಅಂತ. ಸ್ವಾಮೀಜಿನೂ ಹೇಳ್ತಾರೆ ಇದನ್ನು, ನಾನು ಹೇಳ್ತಿರೋದಲ್ಲ. ಭಾರತದಲ್ಲಿರುವಂಥ ದೊಡ್ಡ ರೋಗ ಅಂದರೆ ಸಿನಿಸಿಸಮ್ ಅಂತ ಸ್ವಾಮೀಜಿ ಹೇಳ್ತಾರೆ. ಸಿನಿಸಿಸಮ್ ಅಂದರೆ ಏನು ಗೊತ್ತಾ? ಯಾವುದರಲ್ಲೂ ಕೂಡ ಆಸಕ್ತಿ ಇಲ್ಲ, ಎಲ್ಲವನ್ನು ಅಯ್ಯೋ ಇದಾ ಅಯ್ಯೋ ಇದಾ ಅಂತ ಹೇಳಿದ. ಈಗ ಏನಾದರೂ ಹೇಳಿ ಅವರಿಗೆ ಅಯ್ಯೋ ಇಷ್ಟ ಅಂತ, ಹಾಗಂತ ಅವ್ರು ಮಾಡಿದಾರಾ? ಮಾಡಿರೋದಿಲ್ಲ. ಯಾರಾದರೂ ಒಂದು ಅದ್ಭುತವಾದ ಏನಾದರೂ ಸಾಧನೆ ಹೇಳಿ ಅಯ್ಯೋ ಇದಾ ಅಂತಂದರೆ, ಯಾವುದರಲ್ಲೂ ಕೂಡ ಆಸಕ್ತಿ ಇಲ್ಲದಂಥ ಒಂದು ಹೊಸ ಜನತೆ ಹುಟ್ಟುಬಿಟ್ಟಿದೆಯಲ್ಲ, ಯುವ ಜನತೆ ಹುಟ್ಟಿದೆಯಲ್ಲ, ಇದು ಬಹಳ ಡೇಂಜರಸ್ ಅಂತ. ಇವರು ಹೊರೆ ಆಗ್ಬಿಡ್ತಾರೆ. ನನ್ನ ದೇಶದ ಒಟ್ಟಾರೆ ಜನಸಂಖ್ಯಾಂಕಿ ನೋಡಿದ್ರೆ ಯುವಕರ ಸಂಖ್ಯೆ ಜಾಸ್ತಿ ಇದೆ ಅಂತ. ಬಟ್ ನನಗೆ ತಮಾಷೆ ಮಾಡ್ತಿದ್ರು ಕೆಲವರು, ಇದರಲ್ಲಿ ನಿಜವಾದ ಯುವಕರು ಎಷ್ಟು ಅಂತ. ಅವ್ರು ಯಾರೂ ಯುವಕರೇ ಅಲ್ಲ, ಅವ್ರಿಗೆ ಯಾವುದರಲ್ಲೂ ಆಸಕ್ತಿ ಇಲ್ಲ, ಏನೋ ಹೊಸತನ್ನು ಸಾಧಿಸಬೇಕು ಅನ್ನುವಂಥ ಉತ್ಸಾಹ ಇಲ್ಲ. ನೆನ್ಪಿಟ್ಕೊಳ್ಳಿ, ಯಾವತ್ತು ಹೊಸ ತರೆಡೆಗಿನ ಉತ್ಸಾಹ ಸತ್ತೋಯ್ತೋ ಅವತ್ತು ಯೌವನ ಸತ್ತೋಯ್ತು ಅಂತ. ನಾನು ಇವತ್ತಿಗೂ ಕೂಡ ನನ್ನ ಜೊತೆಯಲ್ಲಿರುವಂಥ ಹುಡುಗರಿಗೆ ಹೇಳ್ತಿರ್ತೀನಿ, ನಾನು 5 ಅಥವಾ 6 ವರ್ಷ ಅಥವಾ 7 ವರ್ಷ ಒಂದು ಕೆಲಸ ಮಾಡಿದ ನಂತರ ಅದನ್ನು ಮತ್ತೆ ಕಂಟಿನ್ಯೂ ಮಾಡೋದಿಲ್ಲ. ಯಾಕೆ ಕಂಟಿನ್ಯೂ ಮಾಡೋದಿಲ್ಲ ಅಂತಂದರೆ, ಆ ಕೆಲಸದಲ್ಲಿ ಎಕ್ಸೆಲ್ ಆಗಲಿಕ್ಕೆ ಏನೇನು ಬೇಕೋ ಎಲ್ಲ ಎಫರ್ಟ್ ಹಾಕೋದು. ಒಂದ್ಸಲ ಅದ್ರ ಪೀಕ್ ಮುಟ್ಟಿದ ಮೇಲೆ ಮತ್ತೆ ನಾವು ಅದೇ ಕೆಲಸ ಮಾಡ್ತಾ ಇದ್ರೆ ಇನ್ನು ಡೌನ್ ಹೋಗ್ತೀವಿ ಹೊರತು ಇನ್ನು ಅದಕ್ಕಿಂತ ಮೇಲೆ ಹೋಗ್ಲಿಕ್ಕೆ ಆಗೋದಿಲ್ಲ. ಒಂದೋ ಅದೇ ಸ್ಟ್ಯಾಗ್ನೆನ್ಸಿ ಮೇಂಟೈನ್ ಮಾಡಬೇಕು ಅಥವಾ ಕೆಳಕ್ಕೆ ಹೋಗಬೇಕು. ನಾನು ಅನ್ಕೊಳ್ಳೋದು ಆ ಟೈಮಲ್ಲಿ ಆ ಕೆಲಸ ಬಿಡಿರಲ್ಲ, ಇನ್ನೊಂದು ಜಂಪ್ ತೊಗೊಳ್ರಲ್ಲ, ಮತ್ತೊಂದು ಹೊಸ ಕೆಲಸಕ್ಕೆ ಹೋಗ್ರಲ್ಲ, ಅಲ್ಲೊಂದು ಎಕ್ಸೆಲ್ ಮಾಡಿ ಅಲ್ಲ, ಅಲ್ಲೊಂದು ಅದ್ಭುತವಾದನ್ನು ಸಾಧಿಸ್ರಲ್ಲ. ನೀವು ಹೆಂಗೆ ಅದ್ಭುತಗಳನ್ನು ಅಚೀವ್ ಮಾಡ್ತಾ ಹೋಗಬೇಕು ಅಂತಂದರೆ, ಮಾಡಿದ್ದನ್ನು ಮರಿಬೇಕು, ಹೊಸದನ್ನು ಮಾಡ್ತಾ ಹೋಗಬೇಕು ಅಂತ. ನಾವು ಜಾಗೋ ಭಾರತ್ ಮಾಡ್ತಿದ್ವಿ, we reach the peak.
ನನಗನ್ನಿಸ್ತು ಇನ್ನಿದ್ರೆ ನನ್ನ ಜೀವನ ಪರ್ಯಂತ ಜಾಗೋ ಭಾರತ್ ಮಾಡ್ತಿರ್ತೀನಿ, ಚಕ್ರವರ್ತಿ ಅಂದರೆ ಜಾಗೋ ಭಾರತ್ ಚಕ್ರವರ್ತಿ ಅಂತ ಆಗ್ಬಿಡತ್ತೆ ಅಂತ. ನನಗನ್ನಿಸ್ತು ಇದು ನಾನಲ್ಲ ಅಂತ, ನನಗೆ ಇದಕ್ಕಿಂತ ಹೆಚ್ಚಿನ ಪೊಟೆನ್ಷಿಯಾಲಿಟಿ ಇದೆ ಅಂತ. We left it. Namo brigade ಶುರು ಮಾಡಿದ್ವಿ. ನಮೋ ಬ್ರಿಗೇಡೇ ಮಾಡ್ಕೊಂಡು ಹೋಗಿದ್ರೆ ಚಕ್ರವರ್ತಿ ಅಂದರೆ ಇಷ್ಟೇ ಅಂತ ಆಗಿರ್ತಿತ್ತು. We left it. ನಾವು ಯುವ ಬ್ರಿಗೇಡ್ ಮಾಡಿದ್ವಿ. ಯುವ ಬ್ರಿಗೇಡ್ನಲ್ಲಿ ಕಲ್ಯಾಣಿ ಕ್ಲೀನ್ ಮಾಡಿದ್ವಿ. ಅದನ್ನೇ ಮಾಡ್ತಾ ಇದ್ರೆ ಅದೇ ಆಗಿರ್ತಿತ್ತು. We left it. ನದಿ ಕ್ಲೀನಿಂಗ್ಗೆ ಅಂತ ಹೋದ್ವಿ. We left it. ನಾವು ಅಲ್ಲಿಂದ ಮುಂದಕ್ಕೆ ಬಂದ್ವಿ, ಇಂಟೆಲೆಕ್ಚುಯಲ್ ಪ್ರೋಗ್ರಾಮ್ಸ್ಗಳಲ್ಲಿ ಇನ್ವಾಲ್ವ್ ಆದ್ವಿ. ನಂಗೆ ಪ್ರತಿ ಬಾರಿ ಹೊಸದನ್ನೇನಾದರೂ ಹುಡುಕಬೇಕು, ಅದರಲ್ಲಿ ಏನಾದರೂ ಮಾಡಬೇಕು ಅಂತ ಅನ್ಸುತ್ತೆ. ನಾನು ಮಾಡ್ತಿದ್ದೀನಿ ಅಂತ ಹೇಳೋದಲ್ಲ, ಬಟ್ ನಾನು ತರುಣರನ್ನು ಕೇಳ್ಕೊಳ್ಳೋದು ಅದೇ, ಯಾವತ್ತು ನಿಮ್ಗೆ ಒಂದು ಕೆಲಸವನ್ನು ಕಂಪ್ಲೀಟ್ ಮಾಡಿದ್ದೀನಿ ಅಂತ ಅನ್ಸುತ್ತೋ ಇನ್ನು ಆ ಕೆಲಸ ಮಾಡಬೇಡಿ, ಹೊಸ ಕೆಲಸದ ಸವಾಲನ್ನು ತಗೊಳ್ಳಿ. ಸವಾಲುಗಳಿಲ್ಲದೆ ಹೋದರೆ ಅದೆಂಥ ಲೈಫ್? ನಮ್ಮನ್ನು ಜೀವಂತವಾಗಿಡೋದೇ ಆ ಸವಾಲುಗಳು. ಹೀಗಾಗಿ ಆ ಸವಾಲುಗಳನ್ನು ನಿರಂತರವಾಗಿ ತೆಗೆದುಕೊಳ್ತಾ ಹೋದರೆ ಶೋಲ್ಡರ್ ಸ್ಟ್ರಾಂಗ್ ಆಗುತ್ತೆ ಅಂತ ನನಗನ್ಸುತ್ತೆ.
ಕೊನೆಯದಾಗಿ ಹೇಗೆ ಅನ್ನಿಸ್ತು ಆಳ್ವಾಸಿಗೆ ಬಂದದ್ದಾಗಿರ್ಬೋದು, ಈ ಸಂದರ್ಶನ ಆಗಿರ್ಬೋದು?
ಏನು ಭಾಳ ಸಂತೋಷ ಅನ್ನಿಸ್ತು. ನಮ್ಮ ಏನು ಜರ್ನಲಿಸಮ್ ನಿನ್ ಮೂಲಕ ಮಾಡಬೇಕಾಗಿರುವಂಥ ಕೆಲಸ ಬಹಳ ಇದೆ. ಭಾರತವನ್ನು ಮತ್ತೆ ಕಟ್ಟಬೇಕಾಗಿರುವಂಥ ದೊಡ್ಡ ಕೆಲಸ ಆಗಬೇಕಾಗಿದೆ. ನಮ್ಗೆ ಗೊತ್ತಿದೆ ಜರ್ನಲಿಸಮ್ ಹೇಗೆ ವಿಷಗಳಿಂದ ತುಂಬಿಕೊಂಡು ಹೋಗಿದೆ. ಪ್ರಾಬಬ್ಲಿ ಇತ್ತೀಚೆಗೆ ನ್ಯೂಸ್ ಕ್ಲಿಕ್ನ ಒಂದು ಹಗರಣ ನಿಮಗೆಲ್ಲ ಗೊತ್ತಿದ್ದರೆ ನೀವು ಅಥವಾ ಗೊತ್ತಿಲ್ಲ ಅಂತಂದರೆ ಫಾರ್ ಗಾಡ್ ಸೇಕ್ ಅದರಲ್ಲಿ ಸ್ವಲ್ಪ ಡೆಪ್ತಿಗೆ ಹೋಗಿ ಹೇಗೆ ಚೈನಾದ ಹಿತಾಸಕ್ತಿಗಳು ಭಾರತದಲ್ಲಿ ಕೆಲಸ ಮಾಡ್ತಿವೆ, ಇಲ್ಲಿನ ಮೀಡಿಯಾಗಳ ಮೂಲಕ ಕೆಲಸ ಮಾಡುವಂಥ ಪ್ರಯತ್ನ ಮಾಡ್ತಿದೆ. ಹಿಂಗಿರುವಾಗ ನಮ್ಮೆಲ್ಲರ ಜವಾಬ್ದಾರಿ ಏನಿದೆ ಅಂತಂದರೆ ಭಾರತೀಯತೆಯನ್ನು ಉಳಿಸ್ಲಿಕ್ಕೆ ನಾವು ಯಾವ ಫೀಲ್ಡಲ್ಲಿದ್ದೀವೋ ಆ ಫೀಲ್ಡಲ್ಲಿ ಬಲವಾಗಿ ಕೆಲಸ ಮಾಡಬೇಕಾದಂಥ ಅಗತ್ಯ ಇದೆ. ನೀವೆಲ್ಲರೂ ಆ ದಿಕ್ಕಿನಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂತ ನೋಡುವಾಗ ಭಾಳ ಸಂತೋಷ ಅನಿಸುತ್ತೆ. ನಿಮ್ಮ ಜೊತೆ ನಾನು ಒಂದು ಪಾರ್ಟ್ ಆಗಿದ್ದು ನನಗೂ ಭಾಳ ಸಂತೋಷ ಇದೆ. ಆ್ಯಸ್ ಯೂಶುವಲ್ ಆಳ್ವಾಸಿಗೆ ಬರುವಾಗ ಯಾವಾಗಲೂ ಸಂತೋಷ ಆಗುತ್ತೆ. ಮುಂದಿನ ಬಾರಿ ಜರ್ನಲಿಸಮ್ ವಿಭಾಗಕ್ಕೂ ಮತ್ತೆ ಮತ್ತೆ ಬರಲಿಕ್ಕೆ ಯೋಚನೆ ಮಾಡ್ತೀನಿ. ಧನ್ಯವಾದ
ಸರ್. ನಿಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿ ನಿಮ್ಮ ಅನುಭವಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಂಡ್ರಿ. ಧನ್ಯವಾದಗಳು ಸರ್.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಚಕ್ರವರ್ತಿ ಸೂಲಿಬೆಲೆಯವರ ಅನುಭವ ಪಯಣ. ಮತ್ತೆ ಇನ್ನೊಂದಿಷ್ಟು ಹೊಸ ವ್ಯಕ್ತಿಗಳ ಅನುಭವಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Alva's Education Foundation YouTube ಚಾನಲ್ನ. ಧನ್ಯವಾದಗಳು.